ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವೀಯ ಸಂಹಿತೆಗೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ಉಪಮನ್ಯುವು ಶಿವನ ಬ್ರಹ್ಮಾದಿ ಐದು ಮೂರ್ತಿಗಳು, ಈಶಾನಾದಿ ಬ್ರಹ್ಮಮೂರ್ತಿಗಳು, ಪೃಥಿವಿ ಹಾಗೂ ಶರ್ವ ಮುಂತಾದ ಅಷ್ಟಮೂರ್ತಿಗಳ ಪರಿಚಯವನ್ನು ಮಾಡಿಸುತ್ತಾ ಶಿವನ ಸರ್ವವ್ಯಾಪಕತೆಯ ವರ್ಣನೆಯನ್ನು ಮಾಡುತ್ತಾ ಮುಂದುವರಿದು ಶ್ರೀಕೃಷ್ಣನ ಪ್ರಶ್ನೆಗೆ ಉತ್ತರಿಸುತ್ತಾ ಶಿವ ಮತ್ತು ಶಿವೆಯ ವಿಭೂತಿಗಳ ವರ್ಣನೆಯನ್ನು ಮಾಡುತ್ತಿರುವರು. ಶ್ರೀಕೃಷ್ಣನು ಕೇಳುತ್ತಾನೆ, ಪೂಜ್ಯರೇ, ಅಮಿತ ತೇಜಸ್ವಿ ಭಗವಾನ್ ಶಿವನ ಮೂರ್ತಿಗಳು ಈ ಜಗತ್ತನ್ನು ವ್ಯಾಪಿಸಿರುವುದನ್ನು ನಾನು ಕೇಳಿದೆನು. ಈಗ ಪರಮೇಶ್ವರಿ ಶಿವೆ ಮತ್ತು ಪರಮೇಶ್ವರ ಶಿವನ ಯಥಾರ್ಥ ಸ್ವರೂಪವೇನು? ಅವರಿಬ್ಬರು ಸ್ತ್ರೀ ಮತ್ತು ಪುರುಷರೂಪಿ ಈ ಜಗತ್ತನ್ನು ಹೇಗೆ ವ್ಯಾಪಿಸಿಕೊಂಡಿರುವರು? ಇದನ್ನು ತಿಳಿಯುವ ಇಚ್ಛೆ ನನಗುಂಟಾಗಿದೆ. ಆಗ ಉಪಮನ್ಯುವು ಹೇಳುತ್ತಾನೆ, ದೇವಕೀನಂದನ, ನಾನು ಶಿವೆ ಮತ್ತು ಶಿವನ ಶ್ರೀ ಸಂಪನ್ನ ಐಶ್ವರ್ಯವನ್ನು ಹಾಗೂ ಅವರಿಬ್ಬರ ಯಥಾರ್ಥ ಸ್ವರೂಪವನ್ನು ಸಂಕ್ಷೇಪವಾಗಿ ವರ್ಣಿಸುವೆನು. ವಿಸ್ತಾರವಾಗಿ ಈ ವಿಷಯವನ್ನು ಭಗವಾನ್ ಶಿವನು ವರ್ಣಿಸಲಾರನು. ಸಾಕ್ಷಾತ್ ಮಹಾದೇವಿ ಪಾರ್ವತಿಯು ಶಕ್ತಿಯಾಗಿರುವಳು ಮತ್ತು ಮಹಾದೇವನು ಶಕ್ತಿವಂತನಾಗಿರುವನು. ಅವರಿಬ್ಬರ ವಿಭೂತಿಯ ಲೇಷ ಮಾತ್ರವೇ ಈ ಸಂಪೂರ್ಣ ಚರಾಚರ ಜಗತ್ತಿನ ರೂಪದಲ್ಲಿ ಸ್ಥಿತವಾಗಿದೆ. ಇಲ್ಲಿ ಕೆಲವು ವಸ್ತುಗಳು ಜಡವಾಗಿದೆ, ಕೆಲವು ಚೇತನವಾಗಿದೆ. ಅವೆರಡನ್ನು ಕ್ರಮವಾಗಿ ಶುದ್ಧ, ಅಶುದ್ಧ, ಪರ, ಅಪರ ಎಂದು ಹೇಳಲಾಗಿದೆ. ಯಾವುದು ಚಿನ್ಮಂಡಲವು ಜಲಮಂ ಜಡಮಂಡಲದೊಂದಿಗೆ ಸಂಯುಕ್ತವಾಗಿ ಸಂಸಾರದಲ್ಲಿ ಅಲೆಯುತ್ತಿದೆಯೋ ಅದನ್ನು ಅಶುದ್ಧ ಮತ್ತು ಅಪರ ಎಂದು ಹೇಳಲಾಗಿದೆ. ಇದರಿಂದ ಭಿನ್ನವಾದ ಯಾವುದು ಜಡದ ಬಂಧನದಿಂದ ಮುಕ್ತವಾಗಿದೆಯೋ ಅದು ಪರ ಮತ್ತು ಶುದ್ಧವೆಂದು ಹೇಳಲಾಗಿದೆ. ಅಪರ ಮತ್ತು ಪರ ಚಿತ್ ಚಿತ್ ಸ್ವರೂಪವಾಗಿದೆ. ಅವುಗಳ ಮೇಲೆ ಸ್ವಾಭಾವಿಕವಾಗಿ ಶಿವ ಮತ್ತು ಶಿವೆಯ ಸ್ವಾಮಿತ್ವವಿರುವುದು. ಶಿವೆ ಮತ್ತು ಶಿವನ ವಶದಲ್ಲೇ ಈ ವಿಶ್ವವೂ ಇದೆ. ವಿಶ್ವದ ವಶದಲ್ಲಿ ಶಿವ ಮತ್ತು ಶಿವೆ ಮತ್ತು ಶಿವರು ಇಲ್ಲ. ಈ ಜಗತ್ತೆಲ್ಲವೂ ಶಿವ ಮತ್ತು ಶಿವೆಯ ಶಾಸನದಲ್ಲಿದೆ. ಅದಕ್ಕಾಗಿ ಅವರಿಬ್ಬರೂ ಇದರ ಈಶ್ವರ ಅಥವಾ ವಿಶ್ವೇಶ್ವರರೆಂದು ಹೇಳಲಾಗಿದೆ. ಶಿವನಿರುವಂತೆಯೇ ಶಿವೆಯಾಗಿರುವಳು, ಶಿವೆಯು ಇರುವಂತೆಯೇ ಶಿವನು ಇರುವನು. ಚಂದ್ರ ಮತ್ತು ಅವನ ಬೆಳದಿಂಗಳಲ್ಲಿ ಯಾವುದೇ ಅಂತರವಿಲ್ಲದಿರುವಂತೆಯೇ ಶಿವ ಮತ್ತು ಶಿವೆಯರಲ್ಲಿ ಯಾವುದೇ ಅಂತರವಿಲ್ಲ. ಬೆಳದಿಂಗಳಿಲ್ಲದೆ ಚಂದ್ರನು ಸುಶೋಭಿಸದಿರುವಂತೆಯೇ ಶಿವನಿದ್ದರೂ ಶಕ್ತಿಯಿಲ್ಲದೆ ಸುಶೋಭಿತನಾಗುವುದಿಲ್ಲ.
ಈ ಸೂರ್ಯನು ಎಂದಿಗೂ ಪ್ರಭೆಯಿಲ್ಲದೆ ಇರುವುದಿಲ್ಲ ಹಾಗೂ ಪ್ರಭೆಯು ಸೂರ್ಯನಿಲ್ಲದೆ ಇರಲಾರದು. ನಿರಂತರ ಅವನ ಆಶ್ರಯದಲ್ಲೇ ಇರುತ್ತದೆ. ಹಾಗೆಯೇ ಶಕ್ತಿ ಮತ್ತು ಶಕ್ತಿವಂತರಿಗೆ ಸದಾ ಒಬ್ಬರಿಂದೊಬ್ಬರ ಅಪೇಕ್ಷೆ ಇರುತ್ತದೆ. ಶಿವನಿಲ್ಲದೆ ಶಕ್ತಿಯು ಇರಲಾರದು ಮತ್ತು ಶಕ್ತಿ ಇಲ್ಲದೆ ಶಿವನಿರಲಾರನು. ಯಾವುದರ ಮೂಲಕ ಶಿವನು ಸದಾ ದೇಹಧಾರಿಗಳಿಗೆ ಭೋಗಮೋಕ್ಷಗಳನ್ನು ಕೊಡುವುದರಲ್ಲಿ ಸಮರ್ಥನಾಗಿರುವನು, ಅನಾದಿ ಅದ್ವಿತೀಯ ಚಿನ್ಮಯಿ ಪರಾಶಕ್ತಿಯು ಆ ಶಿವನನ್ನೇ ಆಶ್ರಯಿಸಿರುವಳು. ಜ್ಞಾನಿ ಪುರುಷನು ಅದೇ ಶಕ್ತಿಯನ್ನು ಸರ್ವೇಶ್ವರ ಪರಮಾತ್ಮ ಶಿವನಿಗೆ ಅನುರೂಪವಾಗಿ ಆಯಾಯ ಲೌ ಅಲೌಕಿಕ ಗುಣಗಳ ಕಾರಣ ಅವನ ಸಹಧರ್ಮಿಣಿ ಎಂದು ಹೇಳುತ್ತಾರೆ. ಆ ಏಕಮಾತ್ರ ಚಿನ್ಮಯಿ ಪರಾಶಕ್ತಿಯು ಸೃಷ್ಟಿ ಧರ್ಮಿಣಿಯಾಗಿರುವಳು. ಅವಳೇ ಶಿವನ ಇಚ್ಛೆಯಿಂದ ವಿಭಾಗಪೂರ್ವಕ ನಾನಾ ಪ್ರಕಾರದ ವಿಶ್ವವನ್ನು ರಚಿಸುವಳು. ಆ ಶಕ್ತಿಯನ್ನು ಮೂಲ ಪ್ರಕೃತಿ, ಮಾಯೆ ಮತ್ತು ತ್ರಿಗುಣಾತ್ಮಿಕೆ ಎಂಬ ಮೂರು ರೀತಿಯಿಂದ ಹೇಳಲಾಗಿದೆ. ಆ ಶಕ್ತಿ ರೂಪಿಣಿ ಶಿವೆಯೇ ಈ ಜಗತ್ತಿನ ವಿಸ್ತಾರ ಮಾಡಿರುವಳು. ವ್ಯವಹಾರ ಭೇದದಿಂದ ಶಕ್ತಿಗಳ ಒಂದು, ಎರಡು, ನೂರು, ಸಾವಿರ ಹಾಗೂ ಬಹುಸಂಖ್ಯಕ ಭೇದಗಳಾಗುತ್ತವೆ. ಶಿವನ ಇಚ್ಛೆಯಿಂದ ಪರಾಶಕ್ತಿಯು ಶಿವತತ್ವದೊಂದಿಗೆ ಏಕತೆಯನ್ನು ಪಡೆಯುತ್ತಾಳೆ. ಅಂದಿನಿಂದ ಕಲ್ಪದ ಅವ ಆದಿಯಲ್ಲಿ ಎಳ್ಳಿನಿಂದ ಎಣ್ಣೆಯಂತೆ ಅದೇ ಪ್ರಕಾರದಿಂದ ಸೃಷ್ಟಿಯ ಪ್ರಾದುರ್ಭಾವವಾಗುತ್ತದೆ. ಅನಂತರ ಶಕ್ತಿವಂತನಿಂದ ಶಕ್ತಿಯಲ್ಲಿ ಕ್ರಿಯಾಮಯ ಶಕ್ತಿಯು ಪ್ರಕಟವಾಗುತ್ತದೆ. ಅವಳು ವಿಕ್ಷುಬ್ಧಳಾದಾಗ ಆದಿಕಾಲದಲ್ಲಿ ಮೊದಲಿಗೆ ನಾದದ ಉತ್ಪತ್ತಿಯಾಯಿತು. ಮತ್ತೆ ನಾದದಿಂದ ಬಿಂದುವಿನ ಪ್ರಾಕಟ್ಯವಾಯಿತು. ಬಿಂದುವಿನಿಂದ ಸದಾಶಿವ ದೇವನ ಉತ್ಪತ್ತಿಯಾಯಿತು. ಆ ಸದಾಶಿವನಿಂದ ಮಹೇಶ್ವರನು ಪ್ರಕಟನಾದನು ಮತ್ತು ಮಹೇಶ್ವರನಿಂದ ಶುದ್ಧ ವಿದ್ಯೆಯು ಪ್ರಕಟವಾಯಿತು. ಅದು ವಾಣಿಯ ಈಶ್ವರಿಯಾಗಿದ್ದಾಳೆ. ಈ ಪ್ರಕಾರ ತ್ರಿಶೂಲಧಾರಿ ಮಹೇಶ್ವರನಿಂದ ವಾಗೀಶ್ವರಿ ಎಂಬ ಶಕ್ತಿಯ ಪ್ರಾದುರ್ಭಾವವಾಯಿತು. ಅವಳು ವರ್ಣ ಅಂದರೆ ಅಕ್ಷರಗಳ ರೂಪದಲ್ಲಿ ವಿಸ್ತಾರಗೊಳ್ಳುವಳು ಮತ್ತು ಮಾತೃಕ ಎಂದು ಹೇಳಲ್ಪಡುವಳು. ಅನಂತರ ಅನಂತನ ಸಮಾವೇಶದಿಂದ ಮಾಯೆಯು ಕಾಲ, ನಿಯತಿ, ಕಲಾ ಮತ್ತು ವಿದ್ಯೆ ಇವನ್ನು ಸೃಷ್ಟಿಸಿದಳು. ಕಲಾದಿಂದ ರಾಹು ಮತ್ತು ಪುರುಷರಾದರು. ಮತ್ತೆ ತ್ರಿಗುಣಾತ್ಮಕ ಅವ್ಯಕ್ತದಿಂದ ಮೂರು ಗುಣಗಳು ಬೇರೆ ಬೇರೆಯಾಗಿ ಪ್ರಕಟವಾದವು. ಸತ್ವ, ರಜ, ತಮ ಎಂಬ ಮೂರು ಗುಣಗಳಿಂದ ಸಮಸ್ತ ಜಗತ್ತು ವ್ಯಾಪ್ತವಾಗಿದೆ. ಗುಣಗಳಲ್ಲಿ ಕ್ಷೋಭೆ ಉಂಟಾದಾಗ ಅವುಗಳಿಂದ ಗುಣೇಶವೆಂಬ ಮೂರು ಮೂರ್ತಿಗಳು ಪ್ರಕಟಗೊಂಡವು. ಜೊತೆಗೆ ಮಹತ್ ಆದಿ ತತ್ವಗಳು ಕ್ರಮವಾಗಿ ಪ್ರಾದುರ್ಭವಿಸಿದವು. ಅವುಗಳಿಂದಲೇ ಶಿವನ ಆಜ್ಞೆಗನುಸಾರ ಅಸಂಖ್ಯ ಅಂಡಪಿಂಡಗಳು ಪ್ರಕಟವಾದವು.
ಅವು ಅನಂತ ಆದಿ ವಿದ್ಯೇಶ್ವರ ಚಕ್ರವರ್ತಿಗಳಿಂದ ಅಧಿಷ್ಠಿತವಾಗಿದೆ. ಶರೀರಾಂತರದ ಭೇದದಿಂದ ಶಕ್ತಿಯ ಅನೇಕ ಭೇದಗಳನ್ನು ಹೇಳಲಾಗಿದೆ. ಸ್ಥೂಲ ಮತ್ತು ಸೂಕ್ಷ್ಮ ಎಂಬ ಭೇದದಿಂದ ಅನೇಕ ರೂಪಗಳನ್ನು ತಿಳಿಯಬೇಕು. ರುದ್ರನ ಶಕ್ತಿ ರೌದ್ರಿ, ವಿಷ್ಣುವಿನ ಶಕ್ತಿ ವೈಷ್ಣವಿ, ಬ್ರಹ್ಮನ ಶಕ್ತಿ ಬ್ರಹ್ಮಾಣಿ, ಇಂದ್ರನ ಶಕ್ತಿ ಇಂದ್ರಾಣಿ ಎಂದು ಹೇಳಲ್ಪಡುವಳು. ಇಲ್ಲಿ ಹೆಚ್ಚು ಹೇಳುವುದರಿಂದ ಏನು ಲಾಭ? ವಿಶ್ವವೆಂದು ಹೇಳುವ ಶರೀರವು ಅಂತರಾತ್ಮನಿಂದ ವ್ಯಾಪ್ತವಾಗಿರುವಂತೆಯೇ ಶಕ್ತ್ಯಾತ್ಮನಿಂದ ವ್ಯಾಪ್ತವಾಗಿದೆ. ಆದ್ದರಿಂದ ಸಂಪೂರ್ಣ ಸ್ಥಾವರ ಜಂಗಮ ರೂಪಿ ಜಗತ್ತು ಶಕ್ತಿಮಯವಾಗಿದೆ. ಈ ಪರಾಶಕ್ತಿಯು ಪರಮಾತ್ಮ ಶಿವನ ಕಲೆ ಎಂದು ಹೇಳಲಾಗಿದೆ. ಹೀಗೆ ಈ ಪರಾಶಕ್ತಿಯು ಈಶ್ವರನ ಇಚ್ಛೆಗೆ ಅನುಸಾರವಾಗಿ ನಡೆದು ಚರಾಚರ ಜಗತ್ತನ್ನು ಸೃಷ್ಟಿಸುವಳು ಎಂಬುದು ಜ್ಞಾನಿಗಳ ನಿಶ್ಚಯವಾಗಿದೆ. ಜ್ಞಾನ, ಕ್ರಿಯಾ ಮತ್ತು ಇಚ್ಛೆ ಈ ಮೂರು ಶಕ್ತಿಗಳಿಂದ ಶಕ್ತಿವಂತ ಈಶ್ವರನು ಸದಾ ಸಂಪೂರ್ಣ ವಿಶ್ವವನ್ನು ವ್ಯಾಪಿಸಿ ಸ್ಥಿತನಾಗಿರುವನು. ಇದು ಹೀಗೆ ಆಗಲಿ, ಇದು ಹೀಗಾಗದಿರಲಿ, ಈ ರೀತಿ ಕಾರ್ಯಗಳನ್ನು ನಿಯಮನ ಮಾಡುವ ಮಹೇಶ್ವರನ ಇಚ್ಛಾಶಕ್ತಿಯು ನಿತ್ಯವಾಗಿದೆ. ಅವನ ಜ್ಞಾನಶಕ್ತಿಯು ಬುದ್ಧಿರೂಪವಾಗಿ ಕಾರ್ಯ, ಕರಣ, ಕಾರಣ ಮತ್ತು ಪ್ರಯೋಜನ ಇವನ್ನು ಸರಿಯಾಗಿ ನಿಶ್ಚಯ ಮಾಡುತ್ತದೆ. ಹಾಗೂ ಶಿವನ ಕ್ರಿಯಾಶಕ್ತಿಯು ಸಂಕಲ್ಪರೂಪಿಯಾಗಿ ಅವನ ಇಚ್ಛೆ ಮತ್ತು ನಿಶ್ಚಯಕ್ಕೆ ಅನುಸಾರ ಕಾರ್ಯರೂಪಿ ಸಮಸ್ತ ಜಗತ್ತನ್ನು ಕ್ಷಣದಲ್ಲಿ ಕಲ್ಪಿಸುವುದು. ಈ ಪ್ರಕಾರ ಮೂರು ಶಕ್ತಿಗಳಿಂದ ಜಗತ್ತಿನ ಉತ್ಥಾನವಾಗುತ್ತದೆ. ಪ್ರಸವ ಧರ್ಮವುಳ್ಳ ಶಕ್ತಿಯು ಪರಾಶಕ್ತಿಯಿಂದ ಪ್ರೇರಿತಳಾಗಿಯೇ ಸಂಪೂರ್ಣ ಜಗತ್ತನ್ನು ಸೃಷ್ಟಿಸುವಳು. ಈ ರೀತಿ ಶಕ್ತಿಯರ ಸಂಯೋಗದಿಂದ ಶಿವನನ್ನು ಶಕ್ತಿವಂತನೆಂದು ಹೇಳಲಾಗುತ್ತದೆ. ಶಕ್ತಿ ಮತ್ತು ಶಕ್ತಿವಂತ ಇದರಿಂದ ಪ್ರಕಟವಾದ ಕಾರಣ ಈ ಜಗತ್ತು ಶಾಕ್ತ ಮತ್ತು ಶೈವವೆಂದು ಹೇಳಲಾಗಿದೆ. ತಂದೆ ತಾಯಿಯರಿಲ್ಲದೆ ಪುತ್ರನ ಜನ್ಮವಾಗುವುದಿಲ್ಲ. ಹಾಗೆಯೇ ಭವ ಮತ್ತು ಭವಾನಿಯರಿಲ್ಲದೆ ಈ ಚರಾಚರ ಜಗತ್ತಿನ ಉತ್ಪತ್ತಿಯಾಗುವುದಿಲ್ಲ. ಸ್ತ್ರೀ ಮತ್ತು ಪುರುಷರಿಂದ ಪ್ರಕಟವಾದ ಜಗತ್ತು ಸ್ತ್ರೀ ಪುರುಷ ರೂಪವೇ ಆಗಿದೆ. ಇದು ಪುರುಷ ಮತ್ತು ಸ್ತ್ರೀಯ ವಿಭೂತಿಯಾಗಿದೆ. ಆದ್ದರಿಂದ ಸ್ತ್ರೀ ಪುರುಷರಿಂದ ಅಧಿಷ್ಠಿತವಾಗಿದೆ. ಇವರಲ್ಲಿ ಶಕ್ತಿವಂತ ಪುರುಷರೂಪಿ ಶಿವನಾದರೂ ಪರಮಾತ್ಮ ಎಂದು ಹೇಳಲಾಗಿದೆ ಮತ್ತು ಸ್ತ್ರೀ ರೂಪಿಣಿ ಶಿವೆ ಅವನ ಪರಾಶಕ್ತಿಯಾಗಿದೆ. ಶಿವನು ಸದಾಶಿವ ಮತ್ತು ಶಿವೆಯನ್ನು ಮನೋನ್ಮನಿ ಎಂದು ಹೇಳಲಾಗಿದೆ. ಶಿವನನ್ನು ಮಹೇಶ್ವರನೆಂದು ತಿಳಿಯಬೇಕು ಹಾಗೂ ಶಿವೆಯನ್ನು ಮಾಯೆಯೆಂದು ತಿಳಿಯಬೇಕು. ಪರಮೇಶ್ವರ ಶಿವನು ಪುರುಷನಾಗಿದ್ದಾನೆ ಮತ್ತು ಪರಮೇಶ್ವರಿ ಶಿವೆ ಪ್ರಕೃತಿಯಾಗಿದ್ದಾಳೆ. ಮಹೇಶ್ವರ ಶಿವನು ರುದ್ರನು ಮತ್ತು ಅವನ ವಲ್ಲಭೆ ಶಿವಾದೇವಿಯು ರುದ್ರಾಣಿಯಾಗಿದ್ದಾಳೆ.
ವಿಶ್ವೇಶ್ವರ ದೇವನು ವಿಷ್ಣು ಮತ್ತು ಅವನ ಪ್ರಿಯೆ ಲಕ್ಷ್ಮಿಯಾಗಿದ್ದಾಳೆ. ಸೃಷ್ಟಿಕರ್ತ ಶಿವನು ಬ್ರಹ್ಮನೆನಿಸಿದಾಗ ಅವನ ಪ್ರಿಯೆಯನ್ನು ಬ್ರಹ್ಮಾಣಿ ಎಂದು ಹೇಳುತ್ತಾರೆ. ಭಗವಾನ್ ಶಿವನು ಭಾಸ್ಕರನಾಗಿದ್ದರೆ ಭಗವತಿ ಶಿವೆಯು ಪ್ರಭೆ. ಕಾಮನಾಶನ ಶಿವನು ಮಹೇಂದ್ರನಾದರೆ ಗಿರಿರಾಜ ನಂದಿನಿ ಉಮೆಯು ಶಚಿಯು. ಮಹಾದೇವನು ಅಗ್ನಿಯಾದಾಗ ಅವನ ಅರ್ಧಾಂಗಿನಿ ಉಮೆಯು ಸ್ವಾಹಾದೇವಿಯಾಗುತ್ತಾಳೆ. ಭಗವಾನ್ ತ್ರಿಲೋಚನನು ಯಮನಾದಾಗ ಗಿರಿಜೆ ಉಮೆಯು ಯಮಪ್ರಿಯೆಯಾಗುತ್ತಾಳೆ. ಭಗವಾನ್ ಶಂಕರನು ನಿರರತಿಯಾದಾಗ ಪಾರ್ವತಿಯು ನೈರರತಿಯಾಗುತ್ತಾಳೆ. ಭಗವಾನ್ ರುದ್ರನು ವರುಣನಾದಾಗ ಪಾರ್ವತಿ ವಾರುಣಿಯಾಗುತ್ತಾಳೆ. ಚಂದ್ರಶೇಖರ ಶಿವನು ವಾಯುವಾದಾಗ ಪಾರ್ವತಿಯು ವಾಯುಪ್ರಿಯೆಯಾಗುತ್ತಾಳೆ. ಶಿವನು ಯಕ್ಷನಾದಾಗ ಪಾರ್ವತಿಯು ವೃದ್ಧಿಯು. ಚಂದ್ರಾರ್ಧಶೇಖರ ಶಿವನು ಚಂದ್ರನು, ರುದ್ರವಲ್ಲಭೆ ಉಮೆಯು ರೋಹಿಣಿ. ಪರಮೇಶ್ವರ ಶಿವನು ಈಶಾನನು, ಪರಮೇಶ್ವರಿ ಶಿವೆಯು ಅವನ ಪತ್ನಿ. ನಾಗರಾಜ ಅನಂತನನ್ನು ವಲಯವಾಗಿ ಧರಿಸುವ ಭಗವಾನ್ ಶಂಕರನು ಅನಂತನಾಗಿದ್ದಾನೆ. ಅವನ ವಲ್ಲಭೆ ಶಿವೆಯು ಅನಂತ. ಕಾಲಶತ್ರು ಶಿವನು ಕಾಲಾಗ್ನಿ ರುದ್ರನಾಗಿದ್ದಾನೆ. ಕಾಲಿಯು ಕಾಲಾಂತಕ ಪ್ರಿಯೆ. ಪುರುಷನೆಂಬ ಹೆಸರಿನ ಸ್ವಯಂ ಸ್ವಯಂಭುವ ಮನು ರೂಪದಲ್ಲಿ ಸಾಕ್ಷಾತ್ ಶಂಭುವೇ ಇರುವನು. ಶಿವಪ್ರಿಯೆ ಉಮೆಯು ಶತರೂಪ ಆಗಿದ್ದಾಳೆ. ಸಾಕ್ಷಾತ್ ಮಹಾದೇವನು ದಕ್ಷನಾಗಿದ್ದಾನೆ. ಪರಮೇಶ್ವರಿ ಪಾರ್ವತಿ ಪ್ರಸೂತಿಯು. ಭಗವಾನ್ ಭವನು ರುಚಿಯಾದರೆ ಭವಾನಿಯನ್ನು ವಿದ್ವಾಂಸರು ಕೂತಿ ಎಂದು ಹೇಳುತ್ತಾರೆ. ಮಹಾದೇವನು ಭೃಗುವಾದರೆ ಪಾರ್ವತಿಯು ಖ್ಯಾತಿ. ಭಗವಾನ್ ರುದ್ರನು ಮರೀಚಿಯಾದರೆ ಶಿವವಲ್ಲಭೆಯು ಸಂಭೂತಿಯು. ಭಗವಾನ್ ಗಂಗಾಧರನು ಅಂಗೀರನಾದರೆ ಸಾಕ್ಷಾತ್ ಉಮೆಯು ಸ್ಮೃತಿ. ಚಂದ್ರಮೌಳಿ ಪುಲಸ್ತ್ಯನಾದರೆ ಪಾರ್ವತಿಯು ಪ್ರೀತಿ. ತ್ರಿಪುರನಾಶಕ ಶಿವನು ಪುಲಹನಾಗಿದ್ದಾನೆ, ಪಾರ್ವತಿಯು ಅವನ ಪ್ರಿಯೆಯು. ಯಜ್ಞಧ್ವಂಸಿ ಶಿವನು ಕ್ರತುವಾಗಿದ್ದಾನೆ, ಅವನ ಪ್ರಿಯೆ ಪಾರ್ವತಿ ಸನ್ನತಿಯಾಗಿರುವಳು. ಭಗವಾನ್ ಶಿವನು ಅತ್ರಿಯಾದರೆ ಸಾಕ್ಷಾತ್ ಉಮೆಯು ಅನಸೂಯೆಯಾಗುವಳು. ಕಾಲಹಂತ ಶಿವನು ಕಶ್ಯಪನಾದರೆ ಮಹೇಶ್ವರಿ ಉಮೆಯು ದೇವಮಾತಾ ಅದಿತಿಯಾಗುವಳು. ಕಾಮನಾಶನ ಶಿವನು ವಸಿಷ್ಠನಾದರೆ ಸಾಕ್ಷಾತ್ ದೇವಿ ಪಾರ್ವತಿಯು ಅರುಂಧತಿಯು. ಭಗವಾನ್ ಶಂಕರನೇ ಜಗತ್ತಿನ ಎಲ್ಲ ಪುರುಷರಾಗಿದ್ದಾನೆ. ಮಹೇಶ್ವರಿ ಶಿವೆಯು ಸಂಪೂರ್ಣ ಸ್ತ್ರೀ ರೂಪಳು. ಆದ್ದರಿಂದ ಎಲ್ಲ ಸ್ತ್ರೀ ಪುರುಷರು ಅವರ ವಿಭೂತಿಯೇ ಆಗಿದ್ದಾರೆ. ಭಗವಾನ್ ಶಿವನು ವಿಷಯಿಯಾಗಿದ್ದಾನೆ. ಪರಮೇಶ್ವರಿ ಉಮೆಯು ವಿಷಯ. ಕೇಳಲು ಬರುವುದೆಲ್ಲವೂ ಉಮೆಯ ರೂಪವಾಗಿದೆ. ಶ್ರೋತ ಅಂದರೆ ಕೇಳುವವನು ಸಾಕ್ಷಾತ್ ಭಗವಾನ್ ಶಂಕರನಾಗಿರುವನು. ಯಾವುದರ ವಿಷಯದಲ್ಲಿ ಪ್ರಶ್ನೆ ಅಥವಾ ಜಿಜ್ಞಾಸೆ ಉಂಟಾಗುವುದು ಆ ಎಲ್ಲ ವಸ್ತು ಸಮುದಾಯದ ರೂಪ ಶಂಕರ ವಲ್ಲಭೆ ಶಿವೆಯು ಸ್ವಯಂ ಧರಿಸುವಳು. ಕೇಳುವ ಪುರುಷರೆಲ್ಲ ಬಾಲ ಚಂದ್ರಶೇಖರ ವಿಶ್ವಾತ್ಮ ಶಿವರೂಪನೇ ಆಗಿರುವನು.
ಭವವಲ್ಲಭೆ ಉಮೆಯೇ ದೃಶ್ಯ ವಸ್ತುಗಳ ರೂಪಗಳನ್ನು ಧರಿಸುವಳು. ದೃಷ್ಟ ಪುರುಷನ ರೂಪದಲ್ಲಿ ಶಶಿಖಂಡ ಮೌಲಿ ಭಗವಾನ್ ವಿಶ್ವನಾಥನೇ ಎಲ್ಲವನ್ನೂ ನೋಡುವನು. ಸಮಸ್ತ ರಸದ ರಾಶಿ ಮಹಾದೇವಿಯಾಗಿದ್ದಾಳೆ. ಆ ರಸವನ್ನು ಆಸ್ವಾದಿಸುವವನು ಮಂಗಲಮಯ ಮಹಾದೇವನಾಗಿರುವನು. ಪ್ರೇಮ ಸಮೂಹ ಪಾರ್ವತಿಯಾಗಿದ್ದಾಳೆ. ಪ್ರಿಯತಮನ ವಿಷಯ ಭೋಜಿ ಶಿವನಾಗಿದ್ದಾನೆ. ಮಹೇಶ್ವರಿ ದೇವಿಯು ಸದಾ ಮಂತವ್ಯ ವಸ್ತುಗಳ ರೂಪ ಸ್ವರೂಪಗಳನ್ನು ಧರಿಸುವಳು. ವಿಶ್ವಾತ್ಮ ಮಹೇಶ್ವರ ಮಹಾದೇವನು ಆ ವಸ್ತುಗಳ ಮಂತ್ರ ಅಂದರೆ ಮನನ ಮಾಡುವವನು ಆಗಿರುವನು. ಭವವಲ್ಲಭೆ ಪಾರ್ವತಿಯು ಬೋದ್ಧವ್ಯ ಅಂದರೆ ತಿಳಿಯಲು ಯೋಗ್ಯವಾದ ವಸ್ತುಗಳ ರೂಪಗಳನ್ನು ಧರಿಸುವಳು. ಶಶಿ ಶಶಿಶೇಖರ ಭಗವಾನ್ ಮಹಾದೇವನೇ ಆ ವಸ್ತುಗಳ ಜ್ಞಾತ ಆಗಿರುವನು. ಸಾಮರ್ಥ್ಯಶಾಲಿ ಭಗವಾನ್ ಪಿನಾಕಿಯು ಸಂಪೂರ್ಣ ಪ್ರಾಣಿಗಳ ಪ್ರಾಣನಾಗಿದ್ದಾನೆ. ಎಲ್ಲರ ಪ್ರಾಣಗಳ ಸ್ಥಿತಿ ಜಲರೂಪಿಣಿ ಮಾತೆ ಪಾರ್ವತಿಯಾಗಿದ್ದಾಳೆ. ತ್ರಿಪುರಾಂತಕ ಪಶುಪತಿಯ ಪ್ರಾಣವಲ್ಲಭೆ ಪಾರ್ವತೀ ದೇವಿಯು ಕ್ಷೇತ್ರದ ರೂಪವನ್ನು ಧರಿಸಿದಾಗ ಕಾಲನಿಗೂ ಕಾಲನಾದ ಭಗವಾನ್ ಮಹಾಕಾಲನು ಕ್ಷೇತ್ರಜ್ಞ ರೂಪದಲ್ಲಿ ಸ್ಥಿತನಾಗುತ್ತಾನೆ. ಶೂಲಧಾರಿ ಮಹಾದೇವನು ಹಗಲು ಆಗಿರುವನು. ಶೂಲಪಾಣಿ ಪ್ರಿಯ ಪಾರ್ವತಿಯು ರಾತ್ರಿಯು. ಕಲ್ಯಾಣಕಾರಿ ಮಹಾದೇವನು ಆಕಾಶನಾಗಿದ್ದಾನೆ. ಶಂಕರ ಪ್ರಿಯೆ ಪಾರ್ವತಿಯು ಪೃಥಿವಿಯು. ಭಗವಾನ್ ಮಹೇಶ್ವರನು ಸಮುದ್ರನಾಗಿದ್ದಾನೆ. ಗಿರಿರಾಜ ಕನ್ಯೆ ಶಿವೆಯು ಅದರ ತಟ ಭೂಮಿಯಾಗಿದ್ದಾಳೆ. ವೃಷಭಧ್ವಜ ಮಹಾದೇವನು ವೃಕ್ಷನಾದರೆ ಪಾರ್ವತಿ ವಿಶ್ವೇಶ್ವರ ಪ್ರಿಯೆ ಉಮೆಯು ಅದರಲ್ಲಿ ಹರಡಿಕೊಳ್ಳುವ ಲತೆಯಾಗಿದ್ದಾಳೆ. ಭಗವಾನ್ ತ್ರಿಪುರನಾಶಕ ಮಹಾದೇವನು ಸಮಸ್ತ ಪುಲ್ಲಿಂಗ ರೂಪಗಳನ್ನು ಧರಿಸುತ್ತಾನೆ. ಮನೋರಮಾ ದೇವಿ ಶಿವೆಯು ಎಲ್ಲ ಸ್ತ್ರೀಲಿಂಗ ರೂಪವನ್ನು ಧರಿಸುವಳು. ಶಿವವಲ್ಲಭೆ ಶಿವೆಯು ಸಮಸ್ತ ಶಬ್ದ ಜಾಲದ ರೂಪವನ್ನು ಧರಿಸುವಳು. ಬಾಲೆಂದು ಶೇಖರ ಶಿವನು ಸಮಸ್ತ ಅರ್ಥರೂಪನು. ಯಾವ ಯಾವ ಪದಾರ್ಥಗಳ ಯಾವ ಯಾವ ಶಕ್ತಿಯನ್ನು ಹೇಳಲಾಗಿದೆಯೋ ಆಯಾಯ ಶಕ್ತಿಯಾದರೂ ವಿಶ್ವೇಶ್ವರಿ ದೇವಿ ಶಿವೆಯಾಗಿರುವಳು. ಮತ್ತು ಆಯಾಯ ಎಲ್ಲ ಪದಾರ್ಥಗಳು ಸಾಕ್ಷಾತ್ ಮಹೇಶ್ವರನಾಗಿರುವನು. ಯಾವುದು ಎಲ್ಲಕ್ಕಿಂತ ಅತೀತವಾಗಿರುವುದು, ಪವಿತ್ರವಾಗಿದೆಯೋ, ಪುಣ್ಯಮಯವಾಗಿದೆಯೋ, ಮಂಗಲ ರೂಪವಾಗಿರುವುದು, ಆಯಾಯ ವಸ್ತುಗಳನ್ನು ಮಹಾನುಭಾವರಾದ ಮಹಾತ್ಮರು ಶಿವ ಪಾರ್ವತಿಯರಿಬ್ಬರ ತೇಜದಿಂದ ವಿಸ್ತಾರಗೊಂಡಿದೆ ಎಂದು ತಿಳಿಸುತ್ತಾರೆ. ಉರಿಯುತ್ತಿರುವ ದೀಪ ಶಿಖೆಯು ಮನೆಯನ್ನು ಪ್ರಕಾಶಿತಗೊಳಿಸುವಂತೆಯೇ ಶಿವ ಪಾರ್ವತಿಯರ ತೇಜವೇ ವ್ಯಾಪ್ತವಾಗಿ ಸಂಪೂರ್ಣ ಜಗತ್ತನ್ನು ಪ್ರಕಾಶಿಸುತ್ತಿದೆ. ಶಿವೆ ಮತ್ತು ಶಿವ ಇವರಿಬ್ಬರೂ ಸರ್ವರೂಪರಾಗಿದ್ದಾರೆ, ಎಲ್ಲರ ಕಲ್ಯಾಣ ಮಾಡುವವರಾಗಿದ್ದಾರೆ. ಆದ್ದರಿಂದ ಸದಾಕಾಲ ಇವರಿಬ್ಬರ ಪೂಜೆ, ನಮನ ಹಾಗೂ ಚಿಂತನ ಮಾಡುತ್ತಾ ಇರಬೇಕು. ಶ್ರೀಕೃಷ್ಣನೇ, ಇಂದು ನಾನು ನಿನ್ನ ಎದುರಿಗೆ ನನ್ನ ಬುದ್ಧಿಗನುಸಾರವಾಗಿ ಪರಮೇಶ್ವರ ಶಿವನ ಮತ್ತು ಶಿವೆಯರ ಯಥಾರ್ಥರು ಸ್ವರೂಪವನ್ನು ವರ್ಣಿಸಿರುವೆನು.
ಆದರೂ ಇದೇ ಪೂರ್ಣವಲ್ಲ. ಅರ್ಥಾತ್ ಇವರಿಬ್ಬರ ಯಥಾರ್ಥ ರೂಪದ ಪೂರ್ಣ ವರ್ಣನೆಯಾಯಿತೆಂದು ಇದರಿಂದ ತಿಳಿಯಬಾರದು. ಏಕೆಂದರೆ ಇವರ ಸ್ವರೂಪಕ್ಕೆ ಸೀಮೆಯೇ ಇಲ್ಲ. ಅವರು ಸಮಸ್ತ ಮಹಾಪುರುಷರ ಮನಸ್ಸಿನ ಸೀಮೆಗಿಂತಲೂ ಪರರಾಗಿದ್ದಾರೆ. ಪರಮೇಶ್ವರ ಶಿವ ಮತ್ತು ಶಿವೆಯರ ಯಥಾರ್ಥ ಸ್ವರೂಪದ ವರ್ಣನೆ ಹೇಗಾಗಬಲ್ಲದು? ತನ್ನ ಚಿತ್ತವನ್ನು ಮಹೇಶ್ವರನ ಚರಣಗಳಲ್ಲಿ ಅರ್ಪಿಸುವವನ ಹಾಗೂ ಅವನ ಅನನ್ಯ ಭಕ್ತನಾದವನ ಮನಸ್ಸಿಗೆ ಅವನು ಬರುವನು ಮತ್ತು ಅವನ ಬುದ್ಧಿಯಲ್ಲಿ ಆರೂಢನಾಗುತ್ತಾನೆ. ಬೇರೆಯವರ ಬುದ್ಧಿಯಲ್ಲಿ ಆರೂಢನಾಗುವುದಿಲ್ಲ. ಇಲ್ಲಿ ನಾನು ವರ್ಣಿಸಿದ ವಿಭೂತಿಗಳು ಪ್ರಾಕೃತವಾಗಿವೆ. ಅದಕ್ಕಾಗಿ ಅಪರ ಎಂದು ತಿಳಿಯಲಾಗಿದೆ. ಇದಕ್ಕಿಂತ ಬೇರೆಯಾದ ಅಪ್ರಾಕೃತ ಹಾಗೂ ಪರ ವಿಭೂತಿಗಳು ಗುಹ್ಯವಾಗಿವೆ. ಅವನ ಗುಹ್ಯ ಸ್ವರು ರಹಸ್ಯವನ್ನು ತಿಳಿಯುವ ಪುರುಷರೇ ಅದನ್ನು ಅರಿಯುವನು. ಪರಮೇಶ್ವರನ ಈ ಅಪ್ರಾಕೃತ ಪರ ವಿಭೂತಿಗಳಿಂದ ಮನಸ್ಸು ಮತ್ತು ಇಂದ್ರಿಯಗಳ ಸಹಿತ ವಾಣಿಯು ಮರಳಿ ಬರುತ್ತದೆ. ಪರಮೇಶ್ವರನ ಆ ವಿಭೂತಿಗಳೇ ಇಲ್ಲಿ ಪರಮಧಾಮವಾಗಿದೆ. ಅದೇ ಇಲ್ಲಿ ಪರಮಗತಿಯಾಗಿದೆ. ಅದೇ ಇಲ್ಲಿ ಪರಾಕಾಷ್ಠ ಆಗಿದೆ. ತನ್ನ ಶ್ವಾಸ ಮತ್ತು ಇಂದ್ರಿಯಗಳ ಮೇಲೆ ವಿಜಯವನ್ನು ಪಡೆದ ಯೋಗಿ ಜನರೇ ಅದನ್ನು ಪಡೆಯಲು ಪ್ರಯತ್ನಿಸುವರು. ಶಿವೆ ಮತ್ತು ಶಿವನ ಈ ವಿಭೂತಿಗಳು ಸಂಸಾರ ರೂಪಿ ವಿಷಧರ ಸರ್ಪನು ಕಡಿದು ಮೃತ್ಯುವಿಗೆ ಅಧೀನರಾದ ಮಾನವರಿಗಾಗಿ ಸಂಜೀವಿನಿ ಔಷಧಿಯಾಗಿದೆ. ಇದನ್ನು ತಿಳಿದವನು ಯಾರೆಂದಲೂ ಭಯಗೊಳ್ಳುವುದಿಲ್ಲ. ಈ ಪರ ಮತ್ತು ಅಪರ ವಿಭೂತಿಗಳನ್ನು ಸರಿಯಾಗಿ ತಿಳಿದವನು ಅಪರ ವಿಭೂತಿಗಳನ್ನು ದಾಟಿ ಪರ ವಿಭೂತಿಯನ್ನು ಅನುಭವಿಸತೊಡಗುವನು. ಶ್ರೀಕೃಷ್ಣನೇ, ಹೀಗೆ ನಿನಗೆ ಪರಮಾತ್ಮ ಶಿವ ಮತ್ತು ಪಾರ್ವತಿಯ ಯಥಾರ್ಥ ಸ್ವರೂಪವು ಗೋಪನೀಯವಾಗಿದ್ದರೂ ನಾನು ವರ್ಣಿಸಿರುವೆನು. ಏಕೆಂದರೆ ನೀನು ಭಗವಾನ್ ಶಿವನ ಭಕ್ತಿಗೆ ಯೋಗ್ಯನಾಗಿರುವೆ. ಶಿವನಲ್ಲದವನಿಗೆ, ಶಿವನ ಉಪಾಸಕನಲ್ಲದವನಿಗೆ, ಭಕ್ತನಲ್ಲದವನಿಗೆ ಎಂದು ಶಿವ ಪಾರ್ವತಿಯರ ಈ ವಿಭೂತಿಗಳನ್ನು ಉಪದೇಶಿಸಬಾರದು. ಇದು ವೇದದ ಆಜ್ಞೆಯಾಗಿದೆ. ಆದ್ದರಿಂದ ಅತ್ಯಂತ ಕಲ್ಯಾಣಮಯ ಶ್ರೀಕೃಷ್ಣನೇ, ನೀನು ಬೇರೆಯವರಿಗೆ ಇದನ್ನು ಉಪದೇಶಿಸಬಾರದು. ನಿನ್ನಂತೆಯೇ ಯೋಗ್ಯನಾದವನಿಗೆ ಹೇಳಬೇಕು. ಇಲ್ಲದಿದ್ದರೆ ಮೌನವಾಗಿಯೇ ಇರಬೇಕು. ಅಂತಃಕರಣದಿಂದ ಪವಿತ್ರನಾಗಿದ್ದು ಶಿವನ ಭಕ್ತನಾಗಿ ವಿಶ್ವಾಸಿಯಾದವನು ಇದನ್ನು ಕೀರ್ತಿಸಿದರೆ ಮನೋವಾಂಛಿತ ಫಲಕ್ಕೆ ಭಾಗಿಯಾಗುತ್ತಾನೆ. ಹಿಂದಿನ ಪ್ರಬಲ ಪ್ರತಿಬಂಧಕ ಕರ್ಮಗಳ ಮೂಲಕ ಮೊದಲಿಗೆ ಫಲದ ಪ್ರಾಪ್ತಿಯಲ್ಲಿ ಬಾಧಕವಾದರೂ ಪದೇ ಪದೇ ಸಾಧನೆಯ ಅಭ್ಯಾಸ ಮಾಡಬೇಕು. ಹೀಗೆ ಮಾಡುವ ಪುರುಷನಿಗೆ ಇಲ್ಲಿ ದುರ್ಲಭವಾದುದು ಯಾವುದೂ ಇಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.